Hello guys, welcome back. ಇವಾಗ ಯಲ್ಲಾಪುರ ಟು ನಾವು ಸಿರ್ಲೆ ಫಾಲ್ಸಿ ಹೋಗ್ತಾ ಇದ್ದೇವೆ. ಸೊ ಇಲ್ಲಿ ಫ್ರೆಂಡ್ ಬಂದಿದ್ದಾನೆ. ಹೇಳು.
ಹಾಯ್.
ಇಲ್ಲ ಇನ್ನೊಬ್ಬ ಬಂದಾನೆ. ಲೇ ಬ್ರೋ ಹಾಯ್.
ಕಾಲೇ ವಿಡಿಯೋ ಊಟ.
ಕನ್ನಡದಲ್ಲಿ ಇದೆ. ಹಲೋ ಗೈಸ್, ಇವಾಗ ನೆಕ್ಸ್ಟ್ ಅಲ್ಲಿ ಹೋಗಿ ಸಿಗ್ತೇವೆ. ವಾ, ತುಂಬಾ ಏನು ಹೇಳಿ ಏನು ಹೇಳಿದ್ರು ಮಾತಾಡೋದು ಕೇಳ್ತಾ ಇಲ್ಲ ಅವರು, ಅಂದ್ರೆ ಅವ್ರಿಗೆ ತಮಾಷೆನೇ ಹೆಚ್ಚು. ಸೊ ಬಾಯ್, ನೆಕ್ಸ್ಟ್ ಅಲ್ಲಿ ಹೋಗಿ ಸಿಗ್ತೇವೆ. ಓಕೆ ಬಾಯ್ ಗೈಸ್. ಫೈನಲಿ ನಾವು ಸಿರ್ಲೆ ಫಾಲ್ಸಿ ಹೋಗುವಂಥ ಪ್ಲೇಸಿಗೆ ಬಂದು ತಲುಪಿದ್ದೇವೆ, ಅಂದರೆ ಎಂಟ್ರೆನ್ಸಿಗೆ. ಸೊ ಗೈಸ್ ಹೋಗ್ತಾ ಇದ್ದೇವೆ, ಆದರೆ ಇಲ್ಲಿ ತುಂಬಾ ಡೌನು. ಇಲ್ಲಿ ಕಾಣ್ಬೋದು, ಈ ಕಡೆ ನೋಡಿ ತುಂಬಾ ಡೌನಲ್ಲಿದೆ.
ಜಾಗ ಡಬಲ್ ಸಿಗ್ಬೇಕು.
ಎಲ್ಲೋ ಕೆಳಗೆ ಇಳುವಂತಹ ಫೀಲಿಂಗ್ ಆಗ್ತಾ ಇದೆ,
ಪ್ರಪಾತಕ್ಕೆ.
ಪ್ರಪಾತಕ್ಕೆ ಇಳಿಯುವಂತಹ ಫೀಲಿಂಗ್ಸು. ನೋಡಿ ನೋಡಿ ಸ್ನೇಹಿತರೆ, ಇಲ್ಲಿ ಇದೆ ಇದೆ. ಓಹೋ ಗೈಸ್, ಇಲ್ಲಿ ಹೋಗ್ತಾ ಇದ್ದೇವೆ, ಆದ್ರೆ ಇಲ್ಲಿ ನೋಡಿ ರೋಡ್ ರೋಡ್ ನೋಡೋಂಗಿಲ್ಲ. ಅಲ್ಲೊಬ್ಬ ಇದ್ದಾನೆ, ಹೋಗ್ತಾನೆ, ತಿರ್ಗಿ ನೋಡ್ತಾನೆ. ತುಂಬಾ ಕ್ರಿಟಿಕಲ್ ಸಿಚುವೇಶನ್
ದೇವಾ.
ಇಲ್ಲ. ಫೈನಲಿ ಇಲ್ಲಿ ಬಂದು ತಲುಪಿದ್ದೇವೆ. ಸೊ ಇಲ್ಲಿ ರೂಟ್ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಅವ್ರ ಮನೆ ಇದೆ, ಅಲ್ಲೋಗಿ ಕೇಳ್ಕೊಂಡು ಅವ್ರ ಹತ್ರ ಹೇಗಂತ ಇನ್ಸ್ಟ್ರಕ್ಷನ್ ತಗೊಂಡು ನೆಕ್ಸ್ಟ್ ಮುಂದೆ ಹೋಗ್ತಾ ಇದ್ದೇವೆ. ಬನ್ನಿ ನೋಡೋಣ. ಇದ್ದಾರೋ ಯಾರಿದಾರೋ ನೋಡೋಣ, ಮಾತಾಡ್ಸುವ. ಹಾಂ, ನನ್ನ ಫ್ರೆಂಡ್ ಮುಂದೋಗಿದ್ದಾನೆ. ಯಾರಿದ್ದಾರೆ? ಸಿಕ್ಕಿದ್ರೆ ಯಾರಾದರೂ?
ಭಟ್ರ ಮನೆ ಅಲ್ಲಿ
ಎಲ್ಲಿ? ಇಲ್ಲಿ ಯಾರು ಕಾಣ್ತಾ ಇಲ್ಲಲ್ಲ.
ಅಲ್ಲಿ ಹೋಗಿ ನೋಡೋಣ.
ಎಲ್ಲಿ?
ಭಟ್ರ ಮನೆ ಅಲ್ಲಿ ಉಂಟು.
ಇಲ್ಲಿ ಯಾರಿಲ್ಲ
ಭಟ್ರ ಮನೆ ನಾಯಿ ನೋಡ್ಕೊಳ್ರಿ.
ನೋಡ್ರಿ. ನೀವು ಬಂದ್ರೆ ಈ ಕಡೆ ಬನ್ನಿ ನೋಡೋಣ.
ಏ ವಿನು, ಭಟ್ರ ಮನೆ ಇಲ್ಲ ರವಿ.
ಸೊ ಇಲ್ಲಿ
ಇಲ್ಲ, ಇವತ್ತು ಬಂದಿದ್ದೆ ಹೇಳ್ತೀಯಲ್ಲ, ಮತ್ತೆ ದಾರಿ ತೋರ್ಸೋ ದೋಸ್ತ. ಏ ಭಟ್ರ ಮನೆ ಅಲ್ಲುಂಟ.
ಮುಂಚೆ ಬಂದಿದ್ಲು, ನನಗೂ ಕನ್ಫ್ಯೂಷನ್ ಇದೆ. ಈಗ ಹೆಂಗೆ ಹೋಗೋದು ಗೈಸ್? ರೂಟ್ ಸರಿ ಗೊತ್ತಾಗ್ತಾ ಇಲ್ಲ, ಎಲ್ಲ ಇಳಿದು ಹೋಗ್ತಾ ಇದ್ದೇವೆ. ನೋಡುವ
ಏ ರವಿ, ಭಟ್ರ ಮನೆಗೆ ಹೇಳಬಾರ್ದು ಒಂದೊಂದು ಏನಂದ್ರೆ ಅಲ್ಲಿ ಹೋಗಿ ಹೇಳ್ಬೇಕು.
ನೋಡುವ. ಇದೆ ಈ ಥರ ಇದೆ ಇಲ್ಲಿ. ಹೇಗೆ ಇಳಿಯೋದು? ನಾವು ಬಂದ್ಕೊಂಡು ನಿಮ್ ಕೇಳಿದ್ರೆ ಹೆಂಗೆ ಅಲ್ಲ? ಬನ್ನಿ. ಹಾಂ, ಹೀಗೆ ಹೋಗೋದು. ಸರಿ ಬನ್ನಿ. ಫ್ರಂಟ್ ಇನ್ ಮಾಡ್ತಾ ಬರ್ರೋ ದೋಸ್ತಗಳ. ಇದೆ ಇಲ್ಲೇ ಹಿಂಗೆ ಹೋಗೋದು.
ಏ ಡಿಸ್ಕ್ ಬ್ರೇಕ್ ಇಲ್ಲ ಅಲ್ಲ ಏನು ಡಿಸ್ಕ್ ಬ್ರೇಕ್ ಇಲ್ಲ ಅಲ್ಲ ಇಲ್ಲಿ.
ಏ ಇಲ್ಲಿ ನೋಡ್ರು ಸ್ವಲ್ಪ. ಎಲ್ಲೋ
ನೋಡಿ ಫ್ರೆಂಡ್ಸ್, ಬರ್ಬೇಕಿದ್ರೆ ಚಪ್ಪಲಿ ಒಂದು ಕರೆಕ್ಟ್ ಹಾಕೊಂಡ್ ಬರ್ರಿ. ಇಲ್ಲಿ ಜಾಗ ನೋಡ್ರಿ ಒಂದ್ಸಲ ಹೆಂಗ್ ಉಂಟು ಹೇಳಿ.
ಇದೆ. ಮತ್ತೊಬ್ಬ ಇಳಿತಾ ಇದೆ ನೋಡ್ರಿ. ಜಾದ್ರೆ ಸೀದಾ ಸೀದಾ ತೋಟಕ್ಕೆ. ಏ ಸಂಭಾಳ್ಸ್ಕೊಂಡು ಹೋಗ್ರು.
ಸಾವಕಾಶ್ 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 ಇಳಿತಾ ಇದ್ದೇವೆ ನೋಡಿ ಗಾಯ್ಸ್. ಇವಾಗ ಕಾಣಿಸ್ತಾನೆ. ಇಲ್ಲಿ ಬದನೆಕಾಯಿ ಏನು ಇಲ್ಲ, ನೀರಿಲ್ಲ, ಏನಿಲ್ಲ, ತುಂಬಾ ಕಮ್ಮಿ. ನೋಡಿ ಕಾಣ್ತಾ ಉಂಟಾ? ಎಲ್ಲಿ ಕಾಣ್ತಾ ಇದೆ ಎಲ್ಲ ಫುಲ್ಲು. ಅಲ್ಲಿ ಹೋಗ್ತೇನೆ, ಹತ್ರ ಹೋಗ್ತೇನೆ. ಇಲ್ಲಿಂದ ಏನೂ ಕಾಣ್ತಾ ಇಲ್ಲ, ಅಲ್ಲೋಗಿ ಹತ್ರ ಹೋಗ್ತೇನೆ. ಬ್ರೋ ಹೆಂಗ್ ಗುರು ಇಲ್ಲಿ? ಹೂ, ಅದೇ ಇಷ್ಟೇ ನೀರು ಬೀಳ್ತಾ ಇರೋದು. ಸ್ವಲ್ಪ ಮಳೆಗಾಲ ಮುಗಿದು ಸ್ವಲ್ಪ ಒಂದು ತಿಂಗಳ ಹಿಂದೆ ಬರಬೇಕು, ಯಾಕಂದರೆ ತುಂಬ ನೀರಿರುತ್ತೆ. ನೋಡಲಿಕ್ಕೂ ತುಂಬ ಸುಂದರವಾಗಿ ಕಾಣುತ್ತೆ ದೃಶ್ಯನ.
ಜಾರ್ಲಿಕ್ಕೂ ತುಂಬಾ ಅನುಕೂಲ.
ಇದು ತುಂಬ ಒಂದು ಹಳ್ಳಿಯಲ್ಲಿ ಆಗತ್ತೆ. ಸೊ ಏನ್ರೋ
ಮಳೆಗಾಲದಲ್ಲಿ ಬಂದ್ರೆ ಜಾರ್ಲಿಕ್ಕೂ ತುಂಬಾ ಅನುಕೂಲ ಆಗ್ತದೆ. ಮೇಲ್ಗಡೆ ಕಾಲಿಟ್ರೆ ಸೀದಾ ಕೆಳಗೆ ಬಂದ್ಬಿಡ್ತವೆ.
<laughs> ಇದು ಮಾತ್ರ ಪಕ್ಕ. ಮತ್ತೆ
ಈ ಟೈಮಲ್ಲಿ ಬಂದ್ರೆ ನೀರು ನೋಡ್ಲಿಕ್ಕೆ ಸಿಗುದಿಲ್ಲ.
ಅಷ್ಟೇ. ಏ ವಿನಾಯಕ್ ಮಾತಾಡೋ, ಗುಂಡು ವಿನಾಯಕ್ ವಿನು ಇಲ್ಲ, ಅವ ಈ ಲಕ್ಷದಲ್ಲಿಲ್ಲ. ಸೊ ಮತ್ತೆ ಸ್ವಲ್ಪ ಹತ್ರ ಹೋಗುವ, ನೋಡ್ಕೊಂಡು ಜಾರತ್ತೆ. ಏನು ಏನು ಇಲ್ಲ, ಬೆವರು ನೋಡಿ ಯಾವ ತರ ಇಳಿತಾ ಇದೆ ಅಂತೇಳಿ ಬಂದ್ಕೊಂಡು ಸುಮ್ಮನೆ ಇಲ್ಲಿ ಅಲ್ಲಿಂದ ಮಸ್ತ್, ಅಲ್ಲಿಂದ ಎಕ್ಸೈಟ್ಮೆಂಟ್ ಅಲ್ಲಿ ಬಂದ್ರು,
ಬಾರೋ, ಈ ನಮ್ ರವಿ ಅವ್ರದ್ದು ಈ ವಿಡಿಯೋ ಮಾಡಿ ಮುಗಿಯುವುದಿಲ್ಲ, ನಾವು ಫಾಲ್ಸ್ ನೋಡುದಿಲ್ಲ.
ಅಲ್ಲಿಂದ ಎಕ್ಸೈಟ್ಮೆಂಟ್ ಅಲ್ಲಿ ಬಂದ್ರು ಸ್ನೇಹಿತರೆ. ಇಲ್ಲಿ ನೋಡಿ ಎಕ್ಸೈಟ್ಮೆಂಟ್ ಎಲ್ಲ ನೀರಲ್ಲಿ ಹೋಮ. ಸ್ನೇಹಿತರಂತ ಇವರಿಗೆ ಅದೇ ಆಯ್ತು, ನಿಮ್ಗೆ ಗೊತ್ತಲ್ವಾ, ನಿಮ್ ಜೊತೆ ಸ್ನೇಹಿತರು ಇರ್ತಾರೆ, ಗೊತ್ತಿರತ್ತೆ ನಿಮ್ಗೆ ಯಾವ ತರ ಕಾಲು ಎಳಿತಾರೆ ಅಂತ ಹೇಳ್ಕೊಂಡು. ಇಲ್ಲೂ ಅದೇ ರೀತಿ ಆಗ್ತಾ ಇದೆ. ಅಲ್ಲಿ ಹೋಗುವ, ಅದೇ
ಏ ಅಲ್ಲಿ ಬೇಡ ಮಾರಾಯ, ಅಲ್ಲಿ ಹೋಗಿ ನೋಡುದಂತ ನೋಡು, ಏನುಂಟಲ್ಲಿ,
ಏ ನೋಡೋಣ, ಹೋಗುವ, ನೋಡೋಣ ನೋಡೋಣ.
ಏನ್ ನೋಡ್ತೀಯ?
ಗಾಯ್ಸ್ ಫುಲ್ ಬಿಸಿಲು, ಬೆವರು ನೋಡಿ ಯಾವ ತರ ಎಳಿತಾ ಇದೆ. ಯಪ್ಪ ಸಿಗುವ, ಹಾ ಅಲ್ಲೋಗಿ ಹಂಗೆ ಇರ್ಲಿ.
ಗೊತ್ತಾಗ್ತಾರೆ.
ಏ ಗಟ್ಟಿ ಉಂಟು ಅದು, ಗಟ್ಟಿ ಉಂಟು. ಏ ನೀರ್ ಹತ್ರ ಹೋಗುವ, ನೀರ್ ಹತ್ರ ಹೋಗುವ ನನ್ನ ಬಾಯ್ಸ್.
ನಡಿ, let's go.
ಬಾಬಾ, let's go, come on boys.
ಒಬ್ರು ಹೇಳಿದ್ದನ್ನೇ ಮತ್ತೊಬ್ರು ಹೇಳ್ಬಾರ್ದು ದೋಸ್ತ.
ಸ್ವಲ್ಪ ಇಲ್ಲಿ ನಾನು ನಿಮ್ಗೆ ನೋಡ್ತಾ ಹೋದ್ರೆ ಇಲ್ಲಿ ಕೆಳಗೆ ಬೀಳೋದಂತೂ ಪಕ್ಕ.
ನನ್ನ ಹತ್ರ ಎತ್ಲಿಕ್ಕಂತೂ ಆಗುದಿಲ್ಲ, ಮೊದ್ಲು ಹೇಳ್ತೀನಿ.
ನೋಡ್ರಿ ಈ ತರ ಫ್ರೆಂಡ್ಸು. ನೀರ್ ಹತ್ರ ಹೋಗುವ. ನಾವು ಹೋದ ಸೀಸನ್ಗೆಲ್ಲ ಬಂದಾಗ ಇಲ್ಲಿ ಫುಲ್ ನೀರಿತ್ತು, ಇವಾಗ ನೋಡಿ.
ಹೌದೇನೋ ದೋಸ್ತ, ನಮ್ಗೆ ಹೇಳೇ ಇಲ್ಲ ಅಲ್ಲೋ ನೀನು.
ಮತ್ತೆ ಸಾವಕಾಶ ಹೋಗು, ನಂಗೆ ಬೀಳ್ಸಾಕ್ಬೇಡ. ಗಾಯ್ಸ್ ಫುಲ್ ನೀರು ಇಳಿತಾ ಇದೆ.
ಏ
ಏ ಬಾರೋ ಗೆಳೆಯ, ಅಲ್ಲಿ ಬಾ ನೀನು, ಬಾ ನೀನು, ಹೇಳ್ತೇನೆ ನಿಂಗೆ. ಬಾರೋ ಗೆಳೆಯ, ಮುಂದಿದೆ ಮಾರಿ ಹಬ್ಬ, ನಮ್ಗೆ ಆಟ ಇರ್ಬೇಕದು, ಮಕ್ಕಳ ಆಟ ಇರಬೇಕು. ಇಲ್ಲಿ ನೋಡಿ, ಇಲ್ಲೆಲ್ಲ ಮಾಡಿಟ್ಟಾರೆ, ಗೊತ್ತಿಲ್ಲ.
ಓಹೋ, ಇಲ್ಲಿಂದ ಹೋಗ್ಲಿಕ್ಕಾಗಲ್ಲ, ಇನ್ನೊಂದ್ ಕಡೆ ಕಾಣಿಸ್ತದೆ ನೋಡ್ರಿ. ಇಲ್ಲಿ ನೋಡಿ, ಈ ತರ ಬೀಳ್ತಾ ಇದೆ ಸಣ್ಣಕ್ಕೆ ನೀರು. ಮಾತಾಡಿದ ಏನಾದ್ರು ಕೇಳಿಸ್ತಾ ಇದೆಯಾ? ನೀರು ಬರ್ತಾ ಕೇಳ್ತಾ ಇಲ್ಲ ಏನು? ಇದೆ ಇದೆ ಇಲ್ಲಿ ಇಲ್ಲಿ ನೋಡಿ. ಏ ಹಾಯ್ ಹೇಳ್ರೋ. ಹಾ, ಹೇಳೋ ಪರಿಸ್ಥಿತಿ ಇಲ್ಲ, ಯಾಕಂದ್ರೆ ಬೆವರು ಫುಲ್ ಇಳಿದು ಸುಸ್ತಾಗಿ ಹೋಗಿದ್ದಾರೆ. ಅಲ್ಲಿ ಹೋಗುವ ಮೇಲೆ. ಏ ಕೈ ಹಿಡಿಯೋ ಬ್ರೋಸ್, ಹೆಲ್ಪ್ ಮೀ. ಮೇಲೆ ಮೇಲೆ ಹತ್ತಾನೆ. ಏ ತಡ್ರೋ ತಡ್ರೋ ತಡ್ರೋ, ಆ ರೀತಿ ಎಳಿಬೇಡ್ರು. ಯಾ ಗೈಸ್, ಇದೆ
ಮಗ
ಕಾಣ್ತಿದೆಯಾ? ಬರ್ರೋ ಗೈಸ್ ಈ ಕಡೆ.
ಏ ಅಲ್ಲಿ ನೋಡು, ಆ ಗುಡ್ಡ ನೋಡು.
ಏ ತೊಡಿ ಕಾಣಿಸ್ತೀನಿ ಆ ಕಡೆ. ಹಾಯ್ ಹೇಳ್ರೋ.
ಹಾಯ್
ನೀವಂತೂ ಮಾತಾಡೋದು ಕಮ್ಮಿ, ಅವನಂತೂ ಮಾತಾಡೋದು ತುಂಬಾನೇ ಕಡಿಮೆ, ಸ್ವಲ್ಪ ಸೈಲೆಂಟ್ ಜಾಸ್ತಿ. ನೋಡಿ ನೀರು ನೋಡಿ, ಮುಂದೆ ಬದಿ ತೋರಿಸ್ತೇನೆ. ಅಲ್ಲೊಂದು ಗುಡ್ಡ ಇದೆ, ಎಲ್ಲ ಬೆವರ್ ಫ್ರೆಂಡ್ಸ್, ಫಜಿತಿ ಬೇಡ. ಮಾತಾಡ್ಕೊಳ್ತಿದಾರೆ, ಹೇಳಿದ್ದೇ ಹೇಳ್ತಾನೆ ಅಂತ ಹೇಳಿ. ಏನ್ ಮಾಡೋದು ಗೈಸ್, ಸ್ಟಾರ್ಟಿಂಗ್ ಅಲ್ವಾ, ಸ್ವಲ್ಪ ಮಾತಾಡ್ಲಿಕ್ಕೆ ಕಷ್ಟ, ಗೊತ್ತಾಗಲ್ಲ ಮಾತಾಡ್ಲಿಕ್ಕೆ ಹೇಗೆ ಮಾತಾಡ್ಬೇಕಂತ ಹೇಳಿ. ಇನ್ ಮುಂದೆ ಹೋಗ್ತಾ ಹೋಗ್ತಾ ಮಾತಾಡ್ಲಿಕ್ಕೆ ತಿಳ್ಕೊಳ್ತೇನೆ. ಏನಾದ್ರೂ ತಪ್ಪಿದ್ರೆ ಕ್ಷಮಿಸಿ ಗೈಸ್.
ರವಿ, ನೀ ಭಾಳ ಎಮೋಷನಲಿ ಹೋಗ್ಬೇಡ ಮಾರ್ರೆ, ಬಾರೋ, ಎಂತಕ್ಕಾಗ ಮಾಡ್ತೆ?
ಹಾ, ಇಲ್ಲಿ ಸ್ಟಿಕ್ ತರ್ಲಿಲ್ಲ ಇವತ್ತು, ಕೈ ತಪ್ಪಿ ಏನಾದ್ರೂ ಮೊಬೈಲ್ ಬಿತ್ತಪ್ಪ,
ಇವತ್ತು ನಾವು ಸ್ಟಿಕ್ ತಂದಿದ್ರೆ ನಮ್ ರವಿ ಅವ್ರದ್ದು ಹವಾನೇ ಬೇರೆ ಇತ್ತು.
ಅಪ್ಪಿ ತಪ್ಪಿ ಮೊಬೈಲ್ ಬಿತ್ತಪ್ಪ ಕೆಳಗೆ, ಮುಗೀತು. ಗೋ.
ವಿಡಿಯೋ ಇಲ್ಲಿಗೆ ಖತಮ್.
ಇಷ್ಟರಲ್ಲೇ ಮುಗೀತದೆ. ಅಲ್ಲಿ ಹೋಗುವ. ಹಾ
ರವಿ ಅವ್ರದ್ದು ಹವಾನೇ
ಬಂದೋ ತಡಿ, ಹೆಂಗ ಹೋಗ್ತಾ ಇದ್ದೀರಿ? ಆ ಕಡೆ ಹೋಗ್ತಿದಾರಾ? ಬಂದೆ ಬಂದೆ. ಸಾವಕಾಶ. ಮಳೆಗಾಲದಲ್ಲಿ ಬರೋಂಗಿಲ್ಲ ಇಲ್ಲಿ, ಮಳೆಗಾಲದಲ್ಲಿ ತುಂಬಾ ಜಾರ್ತದೆ ಇದೆ, ಜಾರ್ ಹೋಯ್ತಂದ್ರೆ ಮತ್ತೆ ಮುಗೀತು. ಈ ಕಡೆ ಬನ್ನಿ. ಹಾ, ಇಲ್ಲಿ ಫುಲ್ ನೀರು ಬೀಳ್ತಾ ಉಂಟಿದೆ ಇದೆ ಈ ತರ. ಇಷ್ಟೇ ನೀರು. ಇಲ್ಲಿ ಬಂದ್ರೆ ಇವಾಗ ಬರೋದು ತುಂಬಾ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇಲ್ಲಿ ಅಷ್ಟು ನೋಡ್ಲಿಕ್ಕೆ ಅಷ್ಟೇನು ಇದಿಲ್ಲ, ಯಾಕಂದ್ರೆ ನೀರು ಅಷ್ಟಾಗಿ ಬರ್ತಾ ಇಲ್ಲ, ಬೀಳ್ತಾ ಇಲ್ಲ, ಸಾರಿ. ಇಷ್ಟೇ ಇದೆ, ಇಷ್ಟೇ ನೋಡ್ಬೋದು. ಹಾ, ಅದು ಹೌದು. ಕೇಳ್ತಾ ಏನ್ ಹೇಳ್ದ ಅಂತ ಹೇಳಿ, ಮಳೆನೇ ಕಡಿಮೆ ಈ ಸಲ, ಸೊ ಹಾಗಾಗಿ ನೀರಿಲ್ದೆಯಾ. ನಿಲ್ರೋ, ಬಿಟ್ಟು ಹೋಗ್ತಾ ಇದ್ದಾರೆ. ಏ ನಿಲ್ರೋ, ಬರ್ತಾ ಇದ್ದಾನೆ.
ಗೈಸ್ ಮುಂದೆ ತೋರಿಸ್ತೇನೆ ಹೇಗಿದೆ ಅಂತೇಳಿ. ಇದು ಹೌದು ನೋಡಿ, ಇದು ಇಷ್ಟೇ, ಇದಿಷ್ಟು ಮೇಲಿಂದ ಇಲ್ಲಿ ತನಕ ಬೀಳತ್ತೆ ನೀರು. ಕಡೆಗೆ ಈ ಕಡೆ ಅಲ್ಲೂ ಬೀಳ್ತದೆ. ಬಟ್ ಇವಾಗ ಮಳೆ ಸ್ವಲ್ಪ ಕಡಿಮೆ ಆಗಿದ್ರಿಂದ, ಅಂದರೆ ಮಳೆಗಾಲ ಮುಗ್ದಿದ್ದು ಒಂದು ತಿಂಗಳ ಈ ಥರ ಬರಬೇಕು, ಅಂದರೆ ತುಂಬ ನೀರಿರುತ್ತೆ, ನೋಡ್ಲಿಕ್ಕೆ ಸಿಗ್ತದೆ. ಹೋಗ್ತಾ ಇದ್ರೆ ಬಂದು ಇದೆ ಅಲ್ಲಿ ಮುಟ್ಟಿದ್ದಾರೆ ಬಾಯ್ಸ್. ಬಿರಿಯಾನಿ ಬಿರಿಯಾನಿ ಕೊಡಿಸ್ತಾರಂತೆ ನೋಡುವ ಬನ್ನಿ. ಬಿರಿಯಾನಿ ಹೋಗಿ ತಿನ್ನೋದೇಯ ಮಧ್ಯಾಹ್ನ, ಹೋಗಿ ತಿನ್ನೋದೇಯ ಮಧ್ಯಾಹ್ನ ಆಗಿದೆ. ಮತ್ತೇನಂದ್ರೆ ಊಟನೂ ಮಾಡ್ಕೊಂಡ್ ಬಂದಿಲ್ಲ ಬರಬೇಕಾದ್ರೆ, ಹಿಂಗೆ ಬಂದ್ರಂತಾಯ್ತು. ಒಂದು ನೀರು ಬಾಟಲ್ ತರಲಿಲ್ಲ, ಏನಿಲ್ಲ. ಈಗ ಸುಸ್ತಾಗ್ತಾ ಉಂಟು ಗಾಯ್ಸ್. ಓಕೆ
ಇಲ್ಲಿ ನೀ ಗಡ್ಬಡಿ ಮಾಡಬೇಡ, ಸಿಚುವೇಶನ್ ಸ್ವಲ್ಪ ಕಷ್ಟ ಉಂಟು.
ನೋಡ್ಕೊಳ್ರಿ, ಇಲ್ಲಿ ಸಿಚುವೇಶನ್ ಕ್ರಿಟಿಕಲ್ ಸಿಚುವೇಶನ್ ಇದೆ.
ನಾ ಸ್ವಲ್ಪ ಹೆಂಗಿಂದ ಬರ್ತೇನೆ.
ಹೆಂಗೆ ಹೋಗ್ತೆ ಹೆಂಗೆ ಹೋಗ್ತೆ, ಅಯ್ಯ ದೇವ್ರೆ, ಹಂಗೆ ಹೋಗ್ತೇನೋ ಗೆಳೆಯ.
ಬಾರೋ ಇನ್ ಬಾರೋ.
ಬಂದು ಬಂದು ಅದೇ ಅವ ಅಲ್ಲಿ ಮುಡ್ದ. ಓಹ್, ಅವ ಸ್ವಲ್ಪ ಹುಷಾರಾಗ್ಬಿಟ್ಟ. ಹೌದು, ಹಂಗಾಗಿ ಅಲ್ಲಿ ಮುಟ್ಟಿದ ನೋಡಿ ಅವ. ಗೈಸ್ ಹಬ್ಬ ಗೈಸ್ ಯಾಮಾರಿದ್ರೆ ಇಲ್ಲಿ ಕೆಳಗೆ ಮತ್ತೆ ಇಲ್ಲಿ ನೋಡಿ ಇದೆ. ಇವಾಗೇನೋ ನೆಕ್ಸ್ಟು ನೋಡಂತ ಆಯ್ತು ಗೈಸ್. ಇವಾಗ ಹೊರಡ್ತಾ ಇದ್ದೇವೆ, ಯಾಕಂದ್ರೆ ಇಲ್ಲಿಂದ ಅಲ್ಲಿಂದ ಬಿದ್ಬಿಟ್ಟೆ, ಕೊನೆಗೂ ಬಿದ್ದೆ ಇದೆ.
ಎಕ್ಸಲೆಂಟ್.
ಅಯ್ಯೋ ಕೊನೆಗೂ ಬಿದ್ದೆ. ಆಹಾ ಸಖತ್ತು ನೋಡ್ತಾ ಇದೆ. ಅಬ್ಬಾ ರಿಲ್ಯಾಕ್ಸ್ ಮಾಡ್ಕೊಳ್ತಾ ಇಡ್ರಿ. ಅಮ್ಮ ಆಹೋ ಅಬ್ಬಾ, ಬೇಕಿತ್ತ ಇದು,
ಓವರ್ ಆಕ್ಟಿಂಗ್ ಮಾಡಬೇಡ ಬಾ.
ಬೇಕಿತ್ತ ನನಗೆ ಇದು ಅಮ್ಮ. ಆಹಾ ಗೈಸ್ ಓಕೆ ಬಾಯ್ ಗೈಸ್. ಎಲ್ಲ ಮುಗಿಸಿ ಬರ್ತಾ ಇದ್ದೇವೆ ರಿಟರ್ನು. ದಾರಿ ನೋಡಿ ಹೆಂಗಿದೆ ಇದೆ. ಅಣ್ಣ ಬಂದು ಬರ್ತಾ ಇದ್ದಾನೆ, ಇನ್ನೊಬ್ಬ ಇದೆ ಅಲ್ಲೋಗಿ ನಿಂತ್ಕೊಂಡಾನಿದೆ ಅಲ್ಲಿಂದಾನೆ. ಹಾ ಹಿಂಗಂತೆ.
ಏ ಎಷ್ಟು ದೂರ ಉಂಟು ಇನ್ನು?
ಇನ್ನು ಇದೇನೋ ತುಂಬ ಇದೆ, ಘಟ್ಟ ಆಯ್ತದೆ. ಹೋಗ್ತಾ ಇದ್ದಾನೆ ಹೋಗ್ತಾ ಇದ್ದಾನೆ ಘಟ್ಟಕ್ಕೆ. ಸೊ
ಹೇಳ್ದೆ ನಿಮಗೆ ಬಿರಿಯಾನಿ ಕಟ್ಕೊಂಡು ಬರುವ ಹೇಳಿ.
ಹೌದಾಗಿತ್ತು, ಆದ್ರೆ ಏನು ಮಾಡೋದು.
ಅಣ್ಣ 7 ಸಲ ಹೋದೆ ಅಂದ್ರೆ ನೀನು ಶಾರ್ಟ್ ಕಟ್ ಹೋಗುವಾದ್ರೆ ಹೋಗ್ಬಿಟ್ಟಿಯಲ್ಲ ಮುಂದೆ.
ಶಾರ್ಟ್ ಕಟ್ ಗಾಯ್ಸ್. ಹತ್ತಾ ಇದ್ದೇವೆ ಹತ್ತಾ ಇದ್ದೇವೆ ಹತ್ತಾ ಇದ್ದೇವೆ, ಆಗ್ತಾ ಇಲ್ಲ. ಓಹೋ ಓಪ ಓಪ ಗಾಯ್ಸ್, ಫೈನಲಿ ಘಟ್ಟದ ಮೇಲೆ ಬಂದು
ಕೆಳಗೆ ನೋಡ್ತಾ ಇದ್ದೇವೆ.
ಪಕ್ಕ ಘಟ್ಟದ ಮೇಲೆ ಬಂದು ಕೆಳಗೆ ನೋಡ್ತಾ ಇದ್ದೇವೆ. ಇದೆ ಇಷ್ಟು ದೂರ.
ಏ ಮುಂದೋಗೋ ಪಟ ಪಟ.
ಹೋಗ್ತಾ ಇದ್ನು ಹೋಗ್ತಾ ಇದ್ನು, ಇದೆ ದುಡ್ಡು ಬಿಡು. ಇಲ್ಲೇ ಇಲ್ಲಿ ಇಲ್ಲಿ ಅಡಿಕೆ ಇದೆ, ಹಾಂ ನೋಡ್ಕೊಂಬಾ ಗೆಳೆಯ. ಗೈಸ್ ಇವಾಗ ಸೀದಾ ಯಲ್ಲಾಪುರ ಹೋಗಿ ಸಿಗ್ತೇವೆ, ಯಾಕಂದರೆ ಇಲ್ಲಿ ನಡ್ಕೊಂಡು ತುಂಬ ಸುಸ್ತಾಯಿತು guys. Yellapur direct guys finally ಹೋಗಿ ಬಂದರು, ಯಲ್ಲಾಪುರ ತಲುಪಿದ್ದೇವೆ. ಸೊ ಗೈಸ್ ಇವತ್ತಿನ ಇದು ವ್ಲಾಗ್ಸ್ ಆಗಿತ್ತು. ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Love you all.